ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಭಾಗ್ಯ ಮತ್ತು ಆದಿ ಇಬ್ಬರು ಕೂಡ ಒಂದಾಗ್ತಾ ಇದ್ರೆ ಅತ್ತ ಕಡೆ Shreshta ಮತ್ತು ತಾಂಡವ್ ಇಬ್ಬರು ಕೂಡ ಉಟ್ಕೋತಿದ್ದಾರೆ. ಅದರಲ್ಲೂ ಕೂಡ ಭಾಗ್ಯ ಯಾವುದೇ ಕಾರಣಕ್ಕೂ ಕೂಡ ಮತ್ತೊಂದು ಮದುವೆ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಭಾಗ್ಯ ಎಂದೂ ಕೂಡ ಆದೀಶ್ವರ್ ಜೊತೆ ಲವ್ ರಿಲೇಷನ್ಶಿಪ್ಪಲ್ಲಿ ಇರೋದಿಲ್ಲ ಅಂತ ಹೇಳಿ ತಾಂಡವ್ Shreshta ವಿರುದ್ಧನೇ ಸಿಡಿದೇಳ್ತಿದ್ದಾರೆ. ಹಾಗಿದ್ರೆ ಕೊನೆಗೂ ಕೂಡ ಇಲ್ಲಿ ಆದಿ ಮತ್ತು ಭಾಗ್ಯ ಲವ್ ಸ್ಟೋರಿ ಶುರುವಾಗ್ತದೆ. ಹಾಗಿದ್ರೆ ಇದನ್ನು ನೋಡಿ ಸುಮ್ಮನಿರ್ತಾರೆ ತಾಂಡವ್? ಏನಾಯಿತು, ಏನು ಕತೆ, ಇದು ಎಲ್ಲವನ್ನೇ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ನಿಜಕ್ಕೂ ಕೂಡ ಆದಿಯನ್ನು ತುಂಬ ಮಿಸ್ ಮಾಡ್ಕೋತಿದ್ದಾರೆ. ಆದಿ ಕೂಡ ಗೊತ್ತು ಗೊತ್ತಿಲ್ಲದಾಗೆ ಭಾಗ್ಯನ ಕೂಡ ತುಂಬ ಮಿಸ್ ಮಾಡ್ಕೋತಿದ್ದಾರೆ. ಆದಿ ಡಿಪ್ರೆಷನಲ್ಲಿದ್ದರು, ಫಾರಿನ್ಗೆ ಹೋಗಿ ಟ್ರೀಟ್ಮೆಂಟ್ ತಗೊಂಡಿದ್ರು. ಆದರೆ ಈಗ ಮತ್ತೆ ಆ ಒಂದು ಡಿಪ್ರೆಷನ್ಗೆ ಜಾರಿದ್ದಾರೆ. ಆದಿಯವರ ಪರಿಸ್ಥಿತಿ ತುಂಬಾ ಕ್ರಿಟಿಕಲ್ ಆಗ್ತದೆ. ಅದೇ ಕಾರಣಕ್ಕೆ ಡಾಕ್ಟರ್ನ ಕೂಡ ಕರೆಸ್ತಾರೆ ಕಾಮತ್ ಅವರು. ಟೆಸ್ಟ್ ಮಾಡಿದಾಗ ಗೊತ್ತಾಗತ್ತೆ ಅವರು ನಾರ್ಮಲ್ ಇದ್ದಾರೆ, ಸ್ವಲ್ಪ ಸ್ಟ್ರೆಸ್ ಆಗಿದೆ, ಅದಕ್ಕೋಸ್ಕರ ಕುಸಿದು ಹೋಗಿದ್ದಾರೆ ಅಂತ. ಬಟ್ ತದನಂತರ ಅವ್ರಿಗೆ ಟ್ರೀಟ್ಮೆಂಟ್ ಕೊಡ್ತಿರ್ತಕ್ಕಂಥ ಡಾಕ್ಟರನ್ನು ಕಾಂಟ್ಯಾಕ್ಟ್ ಮಾಡಿ ಎಲ್ಲ ರಿಪೋರ್ಟನ್ನು ತರಿಸ್ಕೊಂಡಾಗ ನಿಜಕ್ಕೂ ಕೂಡ ಅವರಿಗೆ ಡಾಕ್ಟರ್ಗೆ ಅಚ್ಚರಿ ಆಗತ್ತೆ. ಆರು ತಿಂಗಳಿಂದ ಇಷ್ಟು ಮಟ್ಟಿಗಿನ ಡಿಪ್ರೆಷನಲ್ಲಿದ್ದು ಈಗ ಆರಾಮಾಗಿದ್ದು ಈಗ ಸ್ವಲ್ಪ ಈ ರೀತಿ ಆಗಿದೆ ಅಂದರೆ ಕಾರಣ ಏನು? ಹೀಗೆ ಮೆಡಿಸನ್ನ ಬಿಟ್ಟು ಇರೋಕ್ಕಾಯಿತು ಅದು ಆದಿ ಕೈಯಲ್ಲಿ ಅಂದಾಗ ಅದಕ್ಕೆ ಕಾರಣ ಭಾಗ್ಯ ಫ್ರೆಂಡ್ಶಿಪ್ ಅಂತ ಗೊತ್ತಾಗತ್ತೆ. ಭಾಗ್ಯ ಯಾವತ್ತೂ ಕೂಡ ಆದಿಯನ್ನು ಬಿಟ್ಟು ಹೋಗಬಾರ್ದು, ಜೊತೆಗೆ ಭಾಗ್ಯ ಎಂದೂ ಕೂಡ ಆದಿ ಜೊತೆಗಿದ್ರೆ ಖಂಡಿತವಾಗ್ಲೂ ಆಕೆ ಆದಿ ತುಂಬಾ ಬೇಗ ಹುಷಾರಾಗ್ತಾನೆ ಅಂತ ಕೂಡ ಕಾಮತ್ ಅವ್ರ ಹತ್ರ ಹೇಳ್ತಾರೆ. ಡಾಕ್ಟರ್ ಭಾಗ್ಯನ ಕೂಡ ಕರೆದು ಅದನ್ನೇ ಹೇಳ್ತಾರೆ. ತದನಂತರ ಇತ್ತ ಕಡೆ Shreshta ಮತ್ತು ತಾಂಡವ್ ಭಾಗ್ಯ ವಿಷಯವಾಗಿ ಗಲಾಟೆ ಮಾಡ್ಕೋತಿದ್ದಾರೆ. ಇತ್ತ ಕಡೆ ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ಭಾಗ್ಯ ಆದಿ ಜೊತೆ ಬೇರೆ ರಿಲೇಷನ್ಶಿಪ್ಪಲ್ಲಿ ಇರುವುದಿಲ್ಲ ಅಂತ ತಾಂಡವ್ ಹೇಳ್ತಿದ್ರೆ ನೀನು ಅನ್ಕೊಂಡಿದ್ಯಾ ಅಷ್ಟೇ, ನಿನ್ನ ಮಗ ಹೇಳಿದ್ ಕೇಳಲಿಲ್ವಾ, ಆದಿ ಮಾಮನೇ ಹೆಚ್ಚು ನಿನ್ಗಿಂತ ಅಂತ ಹೇಳ್ದ ಅಂತ Shreshta ಹೇಳ್ತಿದ್ದಾರೆ. ಇದರಿಂದಾಗಿ ತಾಂಡವ್ Shreshta ವಿರುದ್ಧ ರುಚಿ ಹೇಳ್ತಾರೆ. ಬಟ್ ಅದೇ ಟೈಮ್ಗೆ ಕನಿಕಾ ಕಾಲ್ ಮಾಡಿದ್ದೆ, ಈ ಭಾಗ್ಯದಿಂದಾನೇ ನಮ್ಮ ಆದಿಬ್ರು ಹುಷಾರಾಗೋದಂತೆ, ಯಾವಾಗ ತೆಗೆದ್ರು ಭಾಗ್ಯನೇ ಆದಿ ಜೊತೆ ಇರಬೇಕಂತೆ ಅಂತ ಹೇಳಿ ಹೇಳಿದಾಗ ಈ ಕಡೆ ತಾಂಡವ್ಗೆ ನಿಜಕ್ಕೂ ಕೂಡ ಅದನ್ನು ಸಹಿಸೋಕ್ಕಾಗೋದೇ ಇಲ್ಲ. ಈ ಕಡೆ Shreshta ಈಗೇನಂತೀಯ ತಾಂಡವ್, ಭಾಗ್ಯ ಮತ್ತು ಆದಿ ಜೊತೆಯಾಗಿರ್ತಾರೆ ಅಂತ ಈಗಲಾದರೂ ನಂಬ್ಕೋತೀಯ ಅಂತ ಕೇಳ್ತಿದ್ದಾರೆ. ತದನಂತರ ಇತ್ತ ಕಡೆ ಕನಿಕಾನ ಕರ್ಸ್ಕೊಂಡಿದ್ರೆ ಇನ್ವೆಸ್ಟ್ ಮಾಡು ಇನ್ನೂರು ಕೋಟಿನ ತಾಂಡವ್ ಪ್ರಾಜೆಕ್ಟ್ಗೆ ಅಂತ, ಅದು ಹೇಗಾಗತ್ತೆ, ನನ್ನಿಂದ ಸಾಧ್ಯ ಇಲ್ಲ, ಜೊತೆಗೆ ಆದಿಬ್ರು ಕೂಡ ಒಪ್ಕೊಳ್ಳೋದಿಲ್ಲ ಅಂತ ಹೇಳಿದಾಗ ಈ ಕಡೆ ಯಾಕೆ ಆಗೋದಿಲ್ಲ, ಖಂಡಿತ ಒಂದು ಕಂಪ್ನಿ ನಿನ್ನಾಗೆ ಸಿಕ್ಕಿದ್ರೆ ನೀನು ಅದಕ್ಕೆ ಅಧಿಕಾರಕ್ಕೆ ಬಂದರೆ ಖಂಡಿತ ಸಾಧ್ಯ ಆಗುತ್ತಲ್ವ, ಎಲ್ಲ ಅಥಾರಿಟೀಸ್ ಕೂಡ ನಿನ್ನ ಕೈಯಲ್ಲೇ ಇರುತ್ತೆ, ಹಾಗಾಗಿ ನೀನು ಕೂಡ ಇನ್ವೆಸ್ಟ್ ಮಾಡ್ಬೋದು, ಯಾರು ಕೂಡ ನಿನ್ನ ಪ್ರಶ್ನೆ ಮಾಡೋದಿಲ್ಲ ಅಲ್ವಾ ಕನಿಕಾ ಅಂತ Shreshta ಹೇಳಿದಾಗ ನೀನೇನು ಹೇಳೋದು ಕರೆಕ್ಟ್ ಆಗಿದೆ, ಬಟ್ ಅಥಾರಿಟಿ ನನಗೆ ಸಿಗಬೇಕಲ್ಲ, ಖಂಡಿತ ಅಪ್ಪ ಖಂಡಿತ ಕೊಡೋದಿಲ್ಲ ನನಗೆ ಆದಿ ಬ್ರದರ್ನ ಬಿಟ್ಟು ಅಂತ ಹೇಳ್ತಾರೆ. ನಾನು ಆ ರೀತಿ ಮಾಡಿದ್ರೆ ಖಂಡಿತವಾಗ್ಲೂ ಅಧಿಕಾರ ನಿನಗೆ ಸಿಕ್ಕಿದ್ರೆ ನೀನು ಇನ್ವೆಸ್ಟ್ ಮಾಡ್ತೀಯಾ ಅಂತ Shreshta ಕೇಳಿದಕ್ಕೆ ಖಂಡಿತ ಮಾಡಿ ಮಾಡ್ತೀನಿ ಅಂತ ಕನಿಕಾ ಹೇಳ್ತಾರೆ. ಬಟ್ ಅದೆಲ್ಲ ಹೇಗೆ ಸಾಧ್ಯ ಆಗುತ್ತೆ ಅಂದಾಗ ನಿಮ್ಮ ಬ್ರದರ್ ಆದಿ ಡಿಪ್ರೆಷನಲ್ಲಿದ್ದಾರಲ್ವ, ಈ ಒಂದು ವಿಷಯ ಆಫೀಸಲ್ಲಿ ಒಂದಿಬ್ರು ಗೊತ್ತಾದರೆ ಸಾಕು, ಅವರೇ ಎಲ್ಲ ಕಡೆ ಹಬ್ಬಿಸ್ತಾರೆ. ನಂತರ ಪಾರ್ಟ್ನರ್ಸು ಕೂಡ ಒಂದು ಮೆಂಟಲಿ ಡಿಪ್ರೆಸ್ಡ್ ಆಗಿರೋರಿಗೆ ಯಾವುದೇ ಕಾರಣಕ್ಕೂ ಕೂಡ ಇನ್ವೆಸ್ಟ್ ಮಾಡೋದಕ್ಕೆ ಬರುವುದಿಲ್ಲ. ಇದರಿಂದಾಗಿ ಕಂಪ್ನಿ ಕೆಳಗಡೆ ಬೀಳುತ್ತೆ. ಹಾಗಾಗಿ ಅದ್ರ ಬಗ್ಗೆ ಯೋಚನೆ ಮಾಡಿದೆ. ಖಂಡಿತ ಆದಿಯನ್ನು ಅಲ್ಲಿಂದ ಕೆಳಗಿಳಿಸ್ತಾರೆ. ನಂತರ ಇನ್ಯಾರಿಗೆ ಸಿಗುತ್ತೆ ಅಧಿಕಾರ, ನಿನಗೆ ಅಲ್ವಾ ಸಿಗುವುದು ಅಂತ Shreshta ಹೇಳಿದಾಗ ಐಡಿಯಾ ತುಂಬ ಚೆನ್ನಾಗಿದೆ, ಇದು ವರ್ಕೌಟ್ ಆದರೆ ಖಂಡಿತ ನಾನು ನಿನಗೆ ಇನ್ವೆಸ್ಟ್ ಮಾಡ್ತೀನಿ ಅಂತ ಕನಿಕಾ ಕೂಡ ಹೇಳ್ತಾರೆ. ಎತ್ತ ಕಡೆ ಕಾಮತ್ ಅವರು ಇನ್ನು ಮುಂದೆ ನೀನೇ ಭಾಗ್ಯ ಆದಿಯನ್ನು ನೋಡ್ಕೋಬೇಕು, ನೀನೇ ಅವನ ಕೇರ್ ಮಾಡಬೇಕು, ಹೋಗಿ ಆದಿ ಜೊತೆ ಮಾತಾಡು ಅಂತಾರೆ. ಆ ಕಡೆ ಕುಸುಮ ಅವ್ರು ಕೂಡ ಗುಂಡಣ್ಣನ ಬಗ್ಗೆ ನಾನು ನೋಡ್ಕೋತೀನಿ, ನೀನು ಹೋಗಮ್ಮ ಅಂತ ಹೇಳಿ ಭಾಗ್ಯನ ಕಳಿಸ್ತಾರೆ. ಈ ಕಡೆ ಆದಿ ರೂಮಿಗೆ ಭಾಗ್ಯ ಬಂದಿದ್ದೆ, ಟ್ಯಾಬ್ಲೆಟ್ಸ್ನ ಕೊಟ್ಟು ಇನ್ನು ಮುಂದೆ ನಾನೇ ನಿಮ್ಮ ಕಾಳಜಿ ಮಾಡೋದು, ಯಾವತ್ತಿದ್ರೂ ನೀವು ಬೇಡ ಅಂದರೂ ನಾನು ಬಿಡುವುದಿಲ್ಲ, because ನೀವು ನನ್ನ ಫ್ರೆಂಡು. ನಿಜಕ್ಕೂ ಹೇಳಬೇಕು ಅಂದರೆ ಈ ಮೂವತ್ತೈದು ವರ್ಷದಲ್ಲಿ ನನಗೆ ನನ್ನ ಮನೆಯವ್ರು ಬಿಟ್ಟು ಯಾರ ಜೊತೆ ಕೂಡ ಕ್ಲೋಸ್ ಆಗಿದ್ದಿಲ್ಲ. ಆದರೆ ಫಸ್ಟ್ ಆ್ಯಂಡ್ ಲಾಸ್ಟ್ ಫ್ರೆಂಡ್ ಅದು ನೀವೇ ಆಗಿರ್ತೀರ. ನಿಮಗೆ ನನ್ನ ಬಗ್ಗೆ ಬೇಜಾರಾಗಿದೆ ಖಂಡಿತ ಸತ್ಯ, ಅದಕ್ಕೆ ನಾನು ಸಾರಿ ಕೇಳ್ತೀನಿ. ನಿಮಗೂ ಪಾಸ್ಟ್ ಇರುತ್ತೆ, ಆ ಒಂದು ಪಾಸ್ಟನ್ನು ನೆನಪು ಮಾಡಿಕೊಂಡ್ರೆ ಆ ಕಹಿ ಸತ್ಯ ನಮ್ಮನ್ನು ಕಾಡುತ್ತೆ, ಆ ಒಂದು ಪರಿಸ್ಥಿತಿ ನಿಮಗೂ ಕೂಡ ಗೊತ್ತದೆ. ಹಾಗಾಗಿ ಅದನ್ನು ನೆನಪು ಮಾಡ್ಕೊಳ್ಳೋದು ನನಗೂ ಕೂಡ ಕಷ್ಟ ಆಗಿತ್ತು, ಅದೇ ಕಾರಣಕ್ಕೆ ಹೇಳಲಿಕ್ಕೆ ಮುಂದಾಗಲಿಲ್ಲ. ಜೊತೆಗೆ ನೀವು ತಾಂಡವ್ ಬ್ರದರ್ ಅಂತ ಅನ್ಕೋತಾ ಇದ್ರೆ, ಹಾಗಾಗಿ ನಿಮ್ಮಿಬ್ಬರ ನಡುವೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರ್ಬೋದು, ಈ ವಿಷಯವಾಗಿ ಗಲಾಟೆ ಆಗಿ ದೂರ ಆಗಬಹುದು ಅನ್ನೋ ಕಾರಣಕ್ಕೆ ಕೂಡ ನಾನು ಹೇಳಲಿಲ್ಲ, ಕ್ಷಮಿಸ್ಬಿಡಿ ಅಂತ ಕೂಡ ಭಾಗ್ಯ ಹೇಳ್ತಾರೆ. ಇನ್ನು ಮುಂದೆ ನಿಮ್ಮ ಕಾಳಜಿ ಮಾಡೋದು ನಾನೇ, ಯಾವುದೇ ಕಾರಣಕ್ಕೂ ಟ್ಯಾಬ್ಲೆಟ್ಸನ್ನು ಮಿಸ್ ಮಾಡಬಾರ್ದು ಅಂತ ಕೂಡ ಹೇಳಿ ಭಾಗ್ಯ ಅಲ್ಲಿಂದ ಮನೆಗೆ ಬರ್ತಾರೆ. ಮನೆಗೆ ಬರ್ತದಾಗೆ ಗುಂಡನ ಗಲಾಟೆ ಮಾಡ್ಕೊಂಡಿರೋ ವಿಷಯವನ್ನು ಕುಸುಮರು ಭಾಗ್ಯ ಹತ್ರ ಹೇಳ್ತಾರೆ. ಈ ಕಡೆ ಬಾಕ್ಸಿಂಗ್ ಕಲ್ತಿರೋದು ಹೊಡೆಯೋದಕ್ಕಲ್ಲ ಅಂತ ಹೇಳಿ ಗುಂಡನಿಗೆ ಪ್ರಶ್ನೆ ಮಾಡಿದಾಗ ಈ ಕಡೆ ಗುಂಡಣ್ಣ ಅವ್ನು ಮಾಡಿದ್ದು ಸರಿಯಾಗಿರಲಿಲ್ಲ, ಅದಕ್ಕೆ ಸರಿಯಾಗಿ ಹೊಡೆದೆ, ಇನ್ನೂ ಹೊಡಿತೀನಿ ಅಂತ ಹೇಳ್ತಾರೆ. ಈ ಕಡೆ ನಾನು ಆದಿ ಮಾಮನ್ನ ನೋಡಬೇಕು, ಮಾತಾಡಬೇಕು ಅಂದಾಗ ಸರಿಯಾಯಿತು, ನಾನು ನಾಳೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಗುಂಡಣ್ಣನ ಕರ್ಕೊಂಡು ಆದಿ ಮನೆಗೆ ಬಂದಿದ್ದಾರೆ. ಬಟ್ ಇಲ್ಲಿ ಆದಿ ಮನೆಯಲ್ಲೆಲ್ಲ ಕಾಣಿಸ್ತಿಲ್ಲ, ಎಲ್ಲಿ ಹೋದ ಏನು ಅನ್ಕೊಳ್ಳುವಷ್ಟರಲ್ಲಿ ಕುಸುಮ ಅವರು ಭಾಗ್ಯಗೆ ಕಾಲ್ ಮಾಡಿದೆ, ಆದಿ ಮನೆಗೆ ಬಂದಿದ್ದಾರೆ ಅಂತ ಹೇಳ್ತಾರೆ. ಈ ಕಡೆ ಸರಿ ಆಯಿತು ಅಂತ ಹೇಳಿ ಭಾಗ್ಯ ಮಗನ ಕರ್ಕೊಂಡು ಮನೆಗೆ ಬರ್ತಿದ್ರೆ ಈ ಕಡೆ ಕನಿಕಾ ಮತ್ತು ಮೀನಾಕ್ಷಿ ಅವರು ಏನಿದಣ್ಣ, ನಾವಿಲ್ಲಿ ಅವನು ಎಲ್ಲಿ ಹೋದ ಅಂತ ತಲೆ ಕೆಡ್ಸ್ಕೊತಿದ್ರೆ ಅವ್ನು ನೋಡಿದ್ರೆ ಅಲ್ಲಿ ಹೋಗಿ ಕುತ್ಕೊಂಡಿದ್ದಾನಲ್ಲ, ಏನಿದಲ್ಲ ಅಂತಿದ್ದಾರೆ. ಹೌದೌದು, ಇವ್ರ ಮನೆಯವರೇ ಹಾಗೆ, ನಮ್ಮ ಬ್ರದರ್ ಬೇರೆ ಸೆಂಟಿಮೆಂಟಲ್ ಫೂಲು, ಅವ್ರನ್ನ ನಂಬ್ಕೊಂಡು ಹೀಗೆ ಅಳ್ಳಗೆ ಬೀಳ್ತಾನೆ ಇರ್ತಾನೆ ಅಂತ ಹೇಳಿ ಕನಿಕಾ ಹೇಳಿದಾಗ ಈ ರೀತಿ ಎಲ್ಲ ಮಾತಾಡಬೇಡ ಕನಿಕಾ ಅಂತ ಹೇಳಿ ಪೂಜಾ ಕೂಡ ಮಾತನಾಡ್ತಾರೆ. ಈ ಕಡೆ ಪೂಜಾ ಮತ್ತು ಕನಿಕಾ ನಡುವೆ ಒಂದು ದೊಡ್ಡ ಗಲಾಟೆನೇ ನಡೆದು ಹೋಗ್ಬಿಡುತ್ತೆ. ನಂತರ ಕಾಮತ್ ಅವರು ಅದನ್ನು ನಿಲ್ಲಿಸ್ತಾರೆ. ತದನಂತರ ಇಲ್ಲಿ ಮೀನಾಕ್ಷಿ ಅವರು ಆದಿ ಮದುವೆ ವಿಷಯನ ಏನು ಮಾಡೋದಣ್ಣ, ಹುಡುಗಿರ ಕಡೆಯವರು ಏನೂ ಹೇಳಿಲ್ಲ ಅಂತ ತುಂಬ ವಿಚಾರ ಮಾಡಿಕೊಂಡು ಫೋನ್ ಮಾಡಿದ್ದಾರೆ. ಅವ್ರಿಗೆ ಆದಿ ತುಂಬಾ ಇಷ್ಟ ಆಗಿದ್ದಾನೆ ಅಂದಾಗ ಏನಮ್ಮ ಅವ್ನು ನೋಡಿದ್ರೆ ಡಿಪ್ರೆಷನಲ್ಲಿದ್ದಾರೆ, ಇಂಥ ಸಮಯದಲ್ಲಿ ಮದುವೆ ಗಿದ್ವೆ ಎಲ್ಲ ಸ್ವಲ್ಪ ತಡ ಆಗತ್ತೆ, ಈಗ ಖಂಡಿತ ಆಗೋದಿಲ್ಲ ಅಂತ ಕಾಮತ್ ಅವರು ಹೇಳಿದಾಗ ಸರಿ ಆಯಿತು, ನಾನು ಅವ್ರಿಗೆ ಅದನ್ನೇ ಹೇಳಿದೆ, ಬಟ್ ಅವರು ತುಂಬ ದಿನ ಕಾಯ್ತೀನಿ ಅಂತ ಕೂಡ ಹೇಳಿದ್ರು. ಅಂದಾಗ ಎಷ್ಟು ದಿನ ಅಂತ ಕಾಯೋಕ್ಕಾಗತ್ತೆ, ನಾವು ಎಷ್ಟು ದಿನ ಅಂತ ಹೇಳೋಕ್ಕಾಗತ್ತೆ ಅಂತ ಹೇಳಿ ಕಾಮತ್ ಅವರು ಹೇಳ್ತಿದ್ದಾರೆ. ಹಾಗಂದ ಮಾತ್ರಕ್ಕೆ ಸುಮ್ಮನೆ ಇರೋಕ್ಕಾಗತ್ತಾ ಅಣ್ಣ, ಮದುವೆ ಮಾಡಲೇಬೇಕಲ್ವಾ ಅಂದಾಗ ಹುಡುಗಿ ಹೆಸರು ಬೇರೆ ಸುರಭಿ ಅಂತ, ಖಂಡಿತ ಅದು ಪ್ರಾಬ್ಲಮ್ ಆಗುತ್ತೆ ಅಂದಾಗ ಎಲ್ಲಿ ಪ್ರಾಬ್ಲಮ್ ಆಗುತ್ತೆ, ಹೆಸರು ಚೇಂಜ್ ಮಾಡಿದರೆ ಎಲ್ಲ ಕೂಡ ಸರಿ ಹೋಗುತ್ತಲ್ಲ ಅಂತ ಹೇಳಿ ಕನಿಕಾ ಮತ್ತು ಮೀನಾಕ್ಷಿ ಅವರು ಹೇಳಿದಾಗ ಈ ಕಡೆ ಕಿಶೋರ್ ಇಲ್ಲ, ನನಗೆ ಯಾಕೋ ಇದು ಸರಿ ಬರ್ತಿಲ್ಲ, ಈ ಮದುವೆನ ನಿಲ್ಲಿಸ್ಬಿಡೋದೇ ಒಳ್ಳೇದು ಅನ್ಸುತ್ತೆ ಅಂತ ಹೇಳಿ ಕೂಡ ಹೇಳ್ತಿದ್ದಾರೆ. ಈ ಕಡೆ ಕಾಮತ್ ಅವ್ರಿಗೂ ಕೂಡ ಅದೇ ಸರಿ ಅನ್ನಿಸ್ತದೆ. ಆತ ಕಡೆ ಆದಿಯವರು ಕುಸುಮ ಅವ್ರ ಮನೆಗೆ ಹೋಗಿದ್ದಾರೆ. ಈ ಕಡೆ ಕುಸುಮ ಅವರಂತೂ ಆದಿ ನನ್ನ ಜೊತೆ ಸರಿಯಾಗಿ ಮಾತಾಡ್ತಿಲ್ವಲ್ಲ ಅಂತ ಅನ್ಕೋತಿದ್ದಾರೆ. ಈ ಕಡೆ ತುಂಬ ಮುಜುಗರದಿಂದ ನೀರು ನೀರನ್ನು ಕೇಳ್ತಾರೆ ಇಲ್ಲಿ ಆದಿಯವರು ಕೂಡ. ಈ ಕಡೆ ತುಂಬ ಮುಜುಗರದಿಂದಾನೇ ಕುಸುಮ ಅವರು ಕೂಡ ಕೊಡ್ತಾರೆ. ಅಷ್ಟರಲ್ಲಿ ಭಾಗ್ಯ ಮತ್ತು ಗುಂಡಣ್ಣ ಬರ್ತಾರೆ. ಈ ಕಡೆ ಗುಂಡಣ್ಣ ಸ್ಕೂಲಲ್ಲಿ ಬಾಕ್ಸಿಂಗ್ ಕಲ್ತಿದ್ದೀನಿ ಅಂತ ಹೊಡೆದದ್ದು ಎಲ್ಲ ವಿಷಯ ಕೂಡ ಅದಕ್ಕೆ ಗೊತ್ತಾಗಿದೆ. ಈ ರೀತಿ ಎಲ್ಲ ನಡ್ಕೋಬಾರ್ದು, ಬಾಕ್ಸಿಂಗ್ ಕಲ್ತಿರೋದು ಹೊಡಿಯೋಕಲ್ಲ, ಜೊತೆಗೆ ನಮ್ಮನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕೆ, ಜೊತೆಗೆ ಫಸ್ಟು ಬಾಕ್ಸಿಂಗಲ್ಲಿ ತಾಳ್ಮೆ ಮುಖ್ಯ ಅಂತ ಹೇಳಿ ಬುದ್ಧಿ ಹೇಳ್ತಾರೆ. ನಂತರ ಭಾಗ್ಯವರೇ, ನಾನು ನಿಮ್ಮ ಜೊತೆ ಮಾತಾಡಬೇಕು ಅಂತ ಹೇಳಿ ಹೊರಗಡೆ ಕರ್ಕೊಂಡು ಹೋಗ್ತಾರೆ. ಈ ಕಡೆ ಕುಸುಮವ್ರಿಗೆ ತುಂಬ ಬೇಜಾರಾಗುತ್ತೆ, ಏನಪ್ಪ ಇದು ನನ್ನ ಫ್ರೆಂಡು ಒಂದು ಮಾತಾಡಿಲ್ವಲ್ಲ ನನ್ನ ಜೊತೆ ಅಂತ. ನಂತರ ಹೋದವರು ಮತ್ತೆ ವಾಪಸ್ ಬಂದು ಸಾರಿ ಗೆಳತಿ ಅಂತ ಹೇಳಿ ಹೋದ ತಕ್ಷಣ ಕುಸುಮವ್ರಿಗೆ ಎಲ್ಲೆಲ್ಲದ ಖುಷಿ ಆಗ್ಬಿಡುತ್ತೆ. ನಂತರ ಈ ಕಡೆ ಆದಿ ಭಾಗ್ಯನ ಪಾರ್ಕ್ ಕರ್ಕೊಂಡು ಬರ್ತಾರೆ. ತಮ್ಮ ಮನಸ್ಥಿತಿಯನ್ನು ಬಿಚ್ಚಿಟ್ಟು ಮಾತನಾಡ್ತಿದ್ದಾರೆ. ಜೊತೆಗೆ ಇದೇ ತನಕ ನನ್ನ ಯಾರೂ ಕೂಡ ಇಷ್ಟರ ಮಟ್ಟಿಗೆ ಕಾಳಜಿ ಮಾಡಿಲ್ಲ, ಅಮ್ಮ ಮಾತ್ರ ಕಾಳಜಿ ಮಾಡ್ತಿದ್ದದ್ದು, ಅದನ್ನು ಬಿಟ್ಟರೆ ನೀವೇ ನನ್ನನ್ನು ಇಷ್ಟರ ಮಟ್ಟಿಗೆ ಕಾಳಜಿ ಮಾಡಿದ್ದು ಭಾಗ್ಯ ಅಂತ ಹೇಳಿ ಹತ್ಕೊಂಡು ಕಣ್ಣೀರು ಹಾಕ್ತಾ ಇಲ್ಲಿ ಭಾಗ್ಯ ತೊಡೆ ಮೇಲೆ ಮಲ್ಕೊಂಡ್ಬಿಡ್ತಾರೆ. ಈ ಕಡೆ ಪಾರ್ಕಲ್ಲಿ ಭಾಗ್ಯಗೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ, ಏನು ಹೇಳಬೇಕು ಗೊತ್ತಾಗ್ತಿಲ್ಲ. ಹಾಗಾದರೆ ಇದೇ ಒಂದು ಟೈಮ್ಗೆ ತಾಂಡವ್ ಎಂಟ್ರಿ ಕೊಡ್ತಾರಾ? ತಾಂಡವ್ ಎಂಟ್ರಿ ಕೊಟ್ಟು ಹೆಂಡತಿ ಮತ್ತು ಆದಿಯನ್ನು ನೋಡಿದ ಕೆಂಡಾಮಂಡಲ ಆಗಿದ್ದ ತಾಂಡವ ರೂಪ ತಾಳಿ ಈ ಕಡೆ ಆದಿ ಮತ್ತು ಭಾಗ್ಯಗೆ ಇಬ್ರಿಗೂ ಕೂಡ ಒಂದು ಸಂಬಂಧವನ್ನು ಕಟ್ಟಿ ಮಾತನಾಡ್ಬಿಡ್ತಾರೆ. ಏನಾಗತ್ತೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ, ಜೊತೆಗೆ ಈತ ಕಡೆ ಮೀನಾಕ್ಷಿಯವ್ರಿಗೂ ಕೂಡ ಈ ವಿಷಯ ಗೊತ್ತಾಗಿದೆ, ಅವರು ಕೂಡ ಸಿಡಿಮಿಡಿಗೊಳ್ತಿದ್ದಾರೆ. ಹಾಗಾದರೆ ಇಲ್ಲಿ ಆದಿ ಮತ್ತು ಸುರ್ಭಿ ಮದುವೆ ನಿಂತು ಇಲ್ಲಿ ಆದಿ ಮತ್ತು ಭಾಗ್ಯ ಮದುವೆ ಮಾಡೋಕೆ ಕಾಮತ್ ಅವ್ರು ಏನಾದರೂ ತೀರ್ಮಾನವನ್ನು ತಗೋತಾರೆ. ಈ ಕಡೆ ಭಾಗ್ಯ ಮೇಲೆ ಲವ್ ಆಗಿದೆಯೋ, ಆದಿಗೆ ಲವ್ ಆಗಿದೆಯಾ, ಲವ್ವನ್ನು ಪ್ರಪು ಇದು ಎಕ್ಸ್ಪ್ರೆಸ್ ಮಾಡ್ತಾರಾ ಭಾಗ್ಯ ಹತ್ರ ಆದಿ?